ಬೆಂಗಳೂರು ದಕ್ಷಿಣ ತಾಲೂಕು ತಾವರೆಕೆರೆ ಹೋಬಳಿಯ ಚನ್ನೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿಂದು ನಡೆದ ಚುನಾವಣೆಯಲ್ಲಿ ಒಟ್ಟು ಹನ್ನೊಂದು ಮಂದಿ ನೂತನ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಈ ಚುನಾವಣೆಯಲ್ಲಿ ಒಟ್ಟು ಇಪ್ಪತ್ತೆರಡು ಮಂದಿ ಸ್ಪರ್ಧಿಸಿದ್ದು, ಒಂದೇ ಗ್ರಾಮದ ಹನ್ನೊಂದು ಮಂದಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ನಿರ್ದೇಶಕರು, ರೈತರಿಗೆ ಮುಂದಿನ ಐದು ವರ್ಷಗಳಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಏನೇನು ಸೌಲಭ್ಯಗಳು ಬೇಕೋ ಅವುಗಳನ್ನು ಸಿಗುವಂತೆ ಮಾಡಲು ಶಕ್ತಿ ಮೀರಿ ಶ್ರಮಿಸುತ್ತೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕರುಗಳಾದ ಚಿನ್ನಪ್ಪ ರಾಜು, ಲಕ್ಷ್ಮಣಪ್ಪ, ಸಂತೋಷ್ ಕುಮಾರ್, ರಾಮಯ್ಯ, ಆನಂದ್ ಕುಮಾರ್, ಜೆಎಂ ನಾಗರಾಜ್, ಮಹಿಳಾ ಮೀಸಲಾತಿಯ ಪವಿತ್ರ, ಪರಿಶಿಷ್ಟ ಜಾತಿ ಮೀಸಲಾತಿಯ ಮಂಜಮ್ಮ, ಹಿಂದುಳಿದ ವರ್ಗ ಮೀಸಲಾತಿಯ ಲಿಂಗರಾಜ್, ಹಿಂದುಳಿದ ವರ್ಗ ಬಿ ಮೀಸಲಾತಿಯ ಹನುಮಂತರಾಜ್ ಹಾಗೂ ಊರಿನ ಅಕ್ಕಪಕ್ಕ ಗ್ರಾಮಸ್ಥರು, ಮುಖಂಡರುಗಳು ಉಪಸ್ಥಿತರಿದ್ದು ನೂತನ ನಿರ್ದೇಶಕರುಗಳಿಗೆ ಶುಭಾಶಯ ತಿಳಿಸಿದರು. Hanumantharaju, N K S T V four, Bengaluru.
Anand Kumar ಅಂದ್ಬಿಟ್ಟು ಜಟ್ಟಿಗೂಡ ಗ್ರಾಮ.
ಎಲೆಕ್ಷನ್
ಇದು ಏನಿಲ್ಲ, ಇದು ಎರಡು ಗ್ರಾಮದಿಂದ ಸೇರಿರುವಂಥ ಡೇರಿ ಇದು. ಹಾಗಾಗಿ ಎಲೆಕ್ಷನ್ನು ಭಾರಿ ಇದರಿಂದನೇ ನಡೀತು. ಆದರೆ ಎಲ್ಲನೂ ನಮ್ಮ ಏನು ಟೀಮ್ ಮಾಡಿದ್ದು ಹನ್ನೊಂದು ಜನ, ಹನ್ನೊಂದು ಜನಕ್ಕೆ ಹನ್ನೊಂದು ಜನನೂ ನಾವು ವಿಜಯರಾಗಿದ್ದೀವಿ, ವಿಜಯಶಾಲಿರಾಗಿದ್ದೀವಿ. ನಮಗೆಲ್ಲ ತುಂಬ ಸಂತೋಷ ಆಗ್ತಿದೆ.
ನಾವೇ ಇದಕ್ಕೆ ಇದು ಮಾಡಬೇಕು ಅಂತ. ಸೊ ಹಂಗಾಗಿ ನಾವು ಹನ್ನೊಂದು ಜನ ಗೆದ್ದಿರೋದು ನಮಗೆ ಭಾಳ ಹೆಮ್ಮೆ ಇದೆ. ಅದಾದಮೇಲೆ ಇವಾಗ ಏನೇ ಇದ್ರೂ ನಮಗೆ ಮೆಜಾರಿಟಿ ಸಿಕ್ಕಿದೆ. ನಾವೇನೇ ರೈತರಿಗೂ ಏನೋ ಒಂದು ಒಳ್ಳೇದು ಮಾಡಬೇಕಾದ್ರೂ ನಮಗೆ ಮೆಜಾರಿಟಿ ಸೈನ್ ಹಾಕಿದಾಗ ನಾವೇನಾದರೂ ಒಳ್ಳೇದು ಮಾಡ್ಬೋದು. ಮೆಜಾರಿಟಿ ಇಲ್ಲದೆ ಇದ್ದಾಗ ನಾವು ಏನೂ ಮಾಡೋಕ್ಕಾಗಲ್ಲ. ಅಥವಾ ಅವರೊಂದಿಬ್ಬರು ಗೆದ್ದು ನಾವೊಂದು ನಾಲ್ಕು ಜನ ಗೆದ್ದಿದ್ರೆ ನಾವು ಡೈರಿಗೆ ಏನೂ ಅನುಕೂಲ ಮಾಡೋಕ್ಕಾಯ್ತಿರಲಿಲ್ಲ. ಇದೇ ಮೀಟಿಂಗ್ ಹಾಲಲ್ಲಿ ಅವ್ರ ಮೇಲೆ ನಾವು ಹೇಳೋದು, ನಮ್ಮ ಮೇಲೆ ಅವ್ರು ಹೇಳೋದೇ ಆಗ್ತಿತ್ತು ಐದು ವರ್ಷ. ಇವತ್ತು ಹನ್ನೊಂದು ಜನ ಗೆದ್ದಿದ್ದು ನಮಗೆ ಭಾಳ ತೃಪ್ತಿಯಾಗಿದೆ. ನಮ್ಮೂರು ಮಾರಮ್ಮ ತಾಯಿ ನಮಗೆ ಭಾಳ ನಮಗೆ ಆಶೀರ್ವಾದ ಮಾಡಿ, ನಮ್ಮೂರು ಮೆಂಬರ್ ರಾಮಣ್ಣವರು, ಆಮೇಲೆ ನಮ್ಮ ಕುಮಾರಣ್ಣವರು, ನಮ್ಮ ಗೋವಿಂದಣ್ಣವರು, ನಮ್ಮ ವಿನೋದಣ್ಣವರು, ಎಲ್ಲ ನಮ್ಮೂರು ಎಲ್ಲರೂ ಯುವಕರು ಎಲ್ಲ ಸೇರಿ ನಮ್ಗೆ ಭಾಳ ಒಳ್ಳೇದು ಮಾಡಿದ್ದಾರೆ.
ತುಂಬ ಸಪೋರ್ಟ್ ಮಾಡಿದ್ದು
ಪ್ರಕಾಶ್ ಅಣ್ಣವರು, ನಮ್ಮ ಚೇತನ್ ಅಂತ ಎಲ್ಲರೂ ನಮಗೆ ಭಾಳ ಬೆಂಬಲವಾಗಿ ನಿಂತು ನಮಗೆ ಚುನಾವಣೆ ಒಳ್ಳೆಯದಾಗಿದೆ.
ಲಕ್ಷ್ಮಣ್ ಅವರು, ಚೇತನ್ ಅವರು.
ಸರ್, ಮುಂದಿನ
ಜೋರಾಗಿ.
ನಮ್ಮ ಚೆನ್ನೈ ಡೈರಿ ಅವತ್ತಿಂದಲೂ ನಾವು ಎಲ್ಲ ಸಂಘದಲ್ಲಿ ನಡ್ಸ್ಕೊಂಡ್ ಬಂದಿದ್ದೀವಿ. ಇವತ್ತೇನು ನಮ್ಮ ಊರು ಹುಡುಗರುಗಳು, ನಮ್ಮ ಎಲ್ಲ ಸಂಬಂಧಿಕರು ಎಲ್ಲ ಸಪೋರ್ಟ್ ಮಾಡಿ ನಮ್ಮನ್ನ ಏನೋ ಈ ಡೈರಿ ಒಳಗೆ ಏನೋ ಒಂದು ಸಂಘದಲ್ಲಿ ನಡ್ಸ್ಕೊಂಡು ಹೋಗೋಣ, ಒಂದು ಏನೋ ತೊಂದರೆ ಆಗ್ದಂಗೆ, ತಾಪತ್ರೆ ಆಗ್ದಂಗೆ ಏನೋ ನಡ್ಸ್ಕೊಂಡು ಅಭಿವೃದ್ಧಿ ಮಾಡ್ಕೊಂಡು ಏನೋ ಹೋಗೋಣ ಅಂತೇಳಿ ಒಗ್ಗಟ್ಟಾಗಿ ನಮ್ಮ ಹುಡುಗರು ಎಲ್ಲ ನಿಂತ್ಕೊಂಡು ಎಲ್ಲ ಸಹಕಾರ ಮಾಡಿ ಇವತ್ತು ಹನ್ನೊಂದಕ್ಕೆ ಹನ್ನೊಂದು ಜನನೂ ಗೆದ್ಕೊಂಡು ಇವತ್ತಿನ ದಿವಸದಲ್ಲಿ ಎಲ್ಲರೂ ಕೂತಿ ಏನೋ ಒಂದು ಮಾತಾಡ್ಕೊಂಡು ಮುಂದೆ ಏನೋ ಒಂದು ತೊಂದರೆ ಆಗ್ದಂಗೆ, ಒಬ್ಬ ರೈತರಿಗೂ ತೊಂದರೆ ಆಗ್ದಂಗೆ, ಒಬ್ರಿಗೂ ತಂಟೆ ತಾಪತ್ರೆ ಯಾರೋ ಒಂದು ಅಧಿಕಾರಿಗಾಗಲಿ, ನಮ್ಮ ಹಾಲು ಉತ್ಪಾದಕರು ಸಂಘದ ಇವರಾಗಲಿ, ಯಾರಿಗೂ ಸಿಬ್ಬಂದಿಯವ್ರಿಗಾಗಲಿ, ಯಾರಿಗೂ ಒಂದು ಏನೇ ಒಂದು ಕೇಳಬೇಕಾದ್ರೂ, ಒಂದು ಏನೇ ಹೇಳ್ಬೇಕಾದ್ರೂ ಒಂದು ಮೀಟಿಂಗ್ನಲ್ಲಿ ನಮ್ಮ ಅಧ್ಯಕ್ಷರುಗಳು, ಈ ಇವರು ಉಪದ ಡೈರೆಕ್ಟ್ರುಗಳು, ಅಕಸ್ಮಾತ್ ಹಾಲು ಹಾಕೋರೇ ಆಗಲಿ, ಅವ್ರನ್ನೆಲ್ಲ ಅನುಸರಿಸ್ಕೊಂಡು ಏಕವಚನದಲ್ಲೇನು ಅವ್ರು ಮಾತಾಡ್ದಂಗೆ ಏನೋ ಒಂದು ಒಳ್ಳೆ ತಂದಲ್ಲಿ ಬಹುತನದಲ್ಲಿ ಮಾತಾಡ್ಕೊಂಡು ಒಂದು ಸಣ್ಣ.